ಗಂಡನನ್ನೇ ಬಿಟ್ಟು ಹೋಗುವ ನಿನಗೆ ಗಂಡನ ಬಂಗಾರ ಯಾಕೆ? ಅದನ್ನೆಲ್ಲ ಕಳಚಿಡು, ನಿವಾಳಿಸು.
ಎಂಥ ಗಂಡಸು ಜಾತಿ ಇದು!
ಹಾ,
ಹೆಂಡತಿ ಮೈ ಮೇಲಿನ ಬಂಗಾರ ಕೇಳುತ್ತದೆ.
ನಮ್ಮದೇ ನಾವು ಕೇಳಿದ್ದು.
ಇಂಥ ಚಿನ್ನದಂತೆ ಹೆಂಡತಿ ಬೇಡ ಈ ಗಂಡಸಿಗೆ.
ಯಬ್ಬಾ ದೇವ್ರೇ, ಇದು ಚಿನ್ನ ಅಂದ್ರೆ ಚಿನ್ನ ಎಲ್ಲ ಮಣ್ಣಾಗ ಹೋಗುವುದೇ.
ಮಣ್ಣಾಗಿ ಹೋಗುದಲ್ಲ, ನನಗೆ ಬೇಡ.
ಕೊಡು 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 ಕೊಡು.
ನನಗೆ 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 ಈ ಆಭರಣಗಳು ಹೊರೆ ಆಗುತ್ತದೆ, ಗೊತ್ತಾಯ್ತಲ್ಲ?
ಹಾ, ಹೊರೆ ಹೊರೆ. ಇಷ್ಟು ದಿವಸ ನಿನಗೆ ಹೊರೆ ಆಗ.
ಇಟ್ಟುಕೋ ಇಟ್ಟುಕೋ, ಎಲ್ಲ ಇಟ್ಟುಕೋ, ನಾನು ಕಳಚಿ ಹಾಕುತ್ತೇನೆ.
ಹೌದು, ಇಷ್ಟು ದಿವಸ ನಿನಗೆ ಹೊರೆ ಆಗಲಿಲ್ಲ.
ನಿಜವಾದಂತ ಒಂದು ನಿಜವಾಗಿ ಆದರೂ ಒಂದು ತಾಯಿ ಆದವಳಿಗೆ ಮಕ್ಕಳೇ ಬಂಗಾರ ಅಂತ ಬಂಗಾರದಂತ ನನ್ನ ಮಗ ಸತ್ತಿದ್ದಾನಂತೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ನನಗೆ ಈ ಬಂಗಾರ ಬೇಕಾ?
ಹಾಗೆ ಬೀಸಾಡಬೇಡ, ಹಾಳಾಗಿ ಹೋದಿತ್ತು.
ಎಂತದಕ್ಕೆ ಹಾಳಾಗಿ ಹೋದ್ರು ಹೋಗ್ಲಿ.
ಹಾ, ಮಾಡಿಸ್ಕೊಳ್ಳುವಾಗ ಗೊತ್ತಾಗ್ಲಿಲ್ಲ ನಿನಗೆ.
ಈಗ ಎಂತದ್ದು ಮಾಡಿಸ್ಕೊಳ್ಳುವಾಗ
ಒಂದೊಂದು ಪ್ರಸಂಗಕ್ಕೆ ಒಂದೊಂದು ರೀತಿ ಕೊಟ್ಟು ಮಾಡಿಸ್ಕೊಂಡು.
ಈಗ ಗೊತ್ತಾಯ್ತಲ್ಲ, ಎಲ್ಲ ಕೊಡ್ತೇನೆ.
ಹಾ, ಎಲ್ಲ ನಮ್ದು ಅರ್ಧ ಸಂಪಾದನೆ ಪೂರ ನಿನಗೆ ಆ ಆಭರಣ ಮಾಡಿಸುವುದ್ರಲ್ಲೇ ಹೋಯ್ತು.
ಈಗ ಅರ್ಧ ಸಂಪಾದನೆ.
ಹಾ ಹಾ, ಕೊಡು.
ಈಗ ನಿಜವಾಗಿ ಆದರೂ ಇದನ್ನು ಅರ್ಧ ಅರ್ಧ ಹಾಕ್ಬೇಕಿತ್ತು. ಹಾ, ಗೊತ್ತಾಯ್ತಲ್ಲ, ಕೊಡ್ತೇನೆ, ಒಂದು ಇಟ್ಟುಕೊಳ್ಳುದಿಲ್ಲ, ಕೊಡ್ತೇನೆ ಅಂದಲ್ಲ.
ಹರಿಬೇಡ ಹರಿಬೇಡ. ಹಾ, ಒಂದು ಒಂದು ಇಟ್ಕೊಳ್ಬಾರ್ದು ನೀನು. ಕೊಡು ಅಂತ ಹೇಳಿದ್ನಲ್ಲ.
ನಾನೇನು ಆಭರಣ ಹಾಕೊಂಡೆ ಚಂದ ಕಾಣಬೇಕು ಅಂತಿಲ್ಲ, ನಾನು ಅಲ್ದಿದ್ರು ಚಂದವೇ. ಹಾ, ನೋಡುವ, ಯಾರಾದ್ರೂ ಅಲ್ಲ ಹೇಳಿ ನೋಡುವ. ಹಾ, ಹೌದಾ?
ಒಂದು ಕೆಲಸ ಮಾಡು, ಆ ಹಣೆ ಮೇಲೆ ಒಂದು ಬರ್ಸ್ಕೊಂಡು ಹೋಗು.
ಎಂಥದ್ದು ಎಂತಂತೇಳಿ
ನಮಗೆ ಯಾವ ಆಭರಣ ಇಲ್ಲದೆ ಇದ್ರು ನಾ ಚಂದವೆ ಅಂತ ಬರ್ಸ್ಕೊಂಡು ಹೋಗು.
ಬರ್ಸ್ಕೊಂಡು ಹೋಗ್ಬೇಕಂತಿಲ್ಲ, ನೋಡುವ.
ಹ್ಮ್, ಹೌದು.
ಈಗ
ಇದೆಲ್ಲ ಹಚ್ಕೊಂಡು ಅದೆಲ್ಲ ಮಾಡ್ಕೊಂಡು ಬರ್ದಾಗಿದ್ರೆ ಸೊಡ್ಡು ನೋಡ್ಲಿಕ್ಕೆ ಆಗ್ತದ, ರಾವು ಬಡಿತದೆ.
ಅದೆಲ್ಲ ಮತ್ತೆ ರಾವು ಬಡಿಯೋದು ಮತ್ತೆ ಇರ್ಲಿ, ಗೊತ್ತಾಯ್ತಲ್ಲ.
ಹಾ ಹಾ ಹಾ,
ನಾನು ಬೇಕಾದ್ರೆ ಈಗ ಇಷ್ಟು ಕಳಚಿಕೊಂಡು ನಿಂತ್ಕೊಂಡಿದ್ದೇನೆ, ಗೊತ್ತಾಯ್ತಲ್ಲ. ಆಭರಣ ಕಳಚಿಕೊಂಡು ನೋಡ, ನೀವೆಲ್ಲ ಕಳಚಿಕೊಂಡು ನಿಂತ್ಕೊಳ್ಳಿ, ನೋಡ್ಲಿಕ್ಕಾಗ್ತದೆ ನೋಡುವ.
ನಮಗೇನು ಪ್ರಾರಬ್ಧ ಅಲ್ಲ, ಕೊಡಿಲಿ.
ಪ್ರಾರಬ್ಧ ಅಲ್ಲ. ನಿಜವಾಗಿ ಆದ್ರೂ ಹಾಳಾಗಿ ಹೋದ್ರಲ್ಲ.
ಹಾಳಾಗಿ ಹೋದ್ರೆ ಮತ್ತೆ. ಹಾ ಹಾ,
ಈ ನಿಜವಾಗಿ ಆದ್ರೂ ಹೆಣ್ಣಿನ ಕಿವಿಯೋಲೆ ಕಳಚುದು ಯಾವಾಗ?
ಯಾವಾಗ ಗಂಡ ಸತ್ತಾಗ
ಯಾವಾಗ? ಎಲ್ಲ ಗೊತ್ತುಂಟಲ್ಲ ಅದಕ್ಕೆ.
ನಿನ್ನ ಪಾಲಿಗೆ ನಾ ಸತ್ತೆ ಅಂತಲೇ ತಿಳ್ಕೊ.
ಸತ್ಯದಲ್ಲ.
ಹೌದು, ಹಾ,
ನಿಜವಾಗಿದ್ರು ಮದುವೆ ಆದ ಮೇಲೆ ಹೆಣ್ಣಿನ ಬೈತಲೆ ಬೋಳಾಗಿ ಕಾಣಬಾರದು, ಅದಕ್ಕೊಂದಿಷ್ಟು ಕುಂಕುಮ ಹಾಕಬೇಕು, ಮುಚ್ಚಬೇಕು, ಅಲ್ದ್ರ ಆಭರಣ ಹೋಯ್ತು ನನ್ನ ಹಣೆ ಜಪ್ಕೊಂಡಲ್ಲ, ಇಟ್ಟುಕೋ, ಬೋಳಾಯ್ತು ಅಂತೇಳಿ ಕೊಡ್ತೇನೆ ಕೊಡ್ತೇನೆ.
ಕಾಣಬಾರ್ದು. ಹೌದು, ಹಬ್ಬ ಜಪ್ಕೊಂಡು ಸಾಯ್ಬೇಡ. ಹಾ, ಇಲ್ಲೇ ಸತ್ರ ಆ ಖರ್ಚು ನಮಗೆ ಬರ್ತದೆ.
ಇನ್ನೊಂದುಂಟು ಈಗ ಕೈ ಬಳೆ.
ಹಾ, ಕೊಡು ಕೈ ಬಳಿ.
ನಿಜವಾಗಿ ಆದ್ರೂ ಈ ಕೈ ಬಳೆ ಒಡೆಯುವುದು ಯಾವಾಗ?
ಗಂಡ ನೆಗೆದು ಬಿದ್ದು ಹೋದಾಗ.
ಆಗ ಅಯ್ಯೋ ಮರ್ಯಾದೆ ಸತ್ತದ್ದೇ.
ಸತ್ತದ್ದೆಂಥದ್ದಿಲ್ಲ, ನಿನಗೆ ಆ ಗೌರವ ಇಲ್ಲದೆ ಇದ್ದ ಮೇಲೆ ಮತ್ತೆ ನನಗೆ ನಿನ್ನ ಗಂಡ ಅಂತ ಹೇಳ್ಕೊಳ್ಬೇಕಾ?
ಆಹಾ, ಕೊಡ್ತೇನೆ ಕೊಡ್ತೇನೆ
ನಮಗೆ ಎಷ್ಟೊತ್ತಿಗೂ ಬೇಡಿಕೆ ಉಂಟು. ಕೊಡು ಕೊಡು, ಹೇಳ್ಕೊಡೆ.
ಕೊಡ್ತೇನೆ ಕೊಡ್ತೇನೆ.
ಹಾಂ, ಹ್ಞೂ
ನೀವು ಇದನ್ನೆಲ್ಲ ಒಟ್ಟು ಮಾಡಿ ಈಗ ಎಲ್ಲ ಕೊಡು ಕೊಡು ಅಂತ ಕೇಳುದು ಯಾಕಂದ್ರೆ ನನಗೆ ಅರ್ಥ ಆಗಿದೆ.
ಹ್ಞೂ ಹ್ಞೂ
ಅಪ್ಪ ಸತ್ತರೆ 6 ತಿಂಗಳು ದುಃಖ, ಅಮ್ಮ ಸತ್ತರೆ ವರ್ಷಾಂತಿಕ ಆಗುವ ತನಕ ದುಃಖ, ಮಕ್ಕಳು ಸತ್ತರೆ ಪುತ್ರ ಶೋಕ ನಿರಂತರ, ನಾವು ಸಾಯುವ ತನಕ ದುಃಖ, ಹೆಂಡತಿ ಸತ್ತರೆ
ಹ್ಞೂ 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 ಹಾ, ಹೊಸ ಹೆಂಡತಿ ಬರುವಲ್ಲಿವರೆಗೆ ದುಃಖ.
ಹಣೆ ಬರ ಕೆಟ್ಟದ್ದು ಇದಕ್ಕೆ ಅಲ್ವಾ ಇದು ಕೇಳ್ತಾ ಇರೋದು, ಮತ್ತೆ ಅದಕ್ಕೆ ಕೇಳುವುದು?
ಅಲ್ಲ, ಇದೆಲ್ಲ ಬರುವವಳಿಗೆ ಅಂತ ನಾನು ಚೆನ್ನಾಗಿ ಇಡ್ತಾ ಇದ್ದೇನೆ.
ಅದೇ ಹೇಳಿದ್ದು.
ಪಾಪ.
ನಿಜವಾಗಿ ಆದ್ರೂ ಒಂದು ಹೆಂಗುಸಾದ್ರೂ ಗಂಡ ಸತ್ತ ಮೇಲೆ ಮಕ್ಕಳಿಗಾದ್ರೂ ಬದುಕುತ್ತಾಳೆ.
ಹಾ ಹಾ
ಅದೇ ಯಾವ ಒಬ್ಬ ಗಂಡಾಗ್ಲಿ ಹೆಂಡತಿ ಸತ್ತು ತಕ್ಷಣದಲ್ಲಿ ಮತ್ತೊಂದು ಎಲ್ಲಿ ಉಂಟು ಹುಡುಕುತ್ತಾನೆ.
ಹಾ
ನಿಮ್ಮ ಹಣೆ ಬರಕ್ಕೆ ಗ್ರಾಚಾರ ಆಯ್ತಲ್ಲ, ನಿನ್ನ ಹಣೆ ಬರಕ್ಕೆ ಆಯ್ತಲ್ಲ ಎಲ್ಲ.
ಹೌದು, ಮತ್ತೆ ನಮಗೇನು ಗ್ರಾಚಾರವ ಆಗುವುದೆಲ್ಲಿ?
ಎಂತದ್ದು ಮುಗಿತ ಎಂತದ್ದು ಮತ್ತೇನೆಂತದ್ದು?
ಆಗುವುದೆಲ್ಲಿ? ಆಭರಣ ಕೊಟ್ಟಲ್ಲಿಗೆ ಆಯ್ತಾ? ನಿನ್ನ ಕೊರಳಲ್ಲಿ ಮಾಂಗಲ್ಯ ಉಂಟಲ್ಲ, ಆ ಮಾಂಗಲ್ಯ ಕಟ್ಟಿದ ಗಂಡ ನಾನು, ನಾನೇ ನಿನಗಿಲ್ಲ ಅಂತ ಆದ್ಮೇಲೆ ಮತ್ತೆ ನನ್ನ ಮಾಂಗಲ್ಯ ಯಾಕೆ? ಬಿಡಿಸದನ್ನ ಬಿಡಿಸ.
ಮಾಂಗಲ್ಯ ಕಳಚುವುದಿಲ್ಲ, ಮಾಂಗಲ್ಯ ಬೇಕು ನನಗೆ,
ಯಾಕ ಯಾಕೆ ಬೇಕು ನಿನಗೆ? ಗಂಡ ಬೇಡ, ಮಾಂಗಲ್ಯ ಬೇಕು ಅಂದ್ರೆ ಯಾಕೆ ಬೇಕು?
ಬೇಕು. ನಾನು ನಾಳೆ ಊರು ಊರು ತಿರುಗಾಡ್ತೇನೆ.
ಹಾ, ತಿರ್ಗಾಡು.
ತಿರುಗಾಡುವಾಗ ನನ್ನನ್ನು ನೋಡಿದವರು ಕೇಳ್ತಾರೆ, ಯಾರಮ್ಮ ನೀನು, ಯಾರಕ್ಕ ನೀನು?
ಹಾ ಹಾ, ಅಯ್ಯೋ ಅಯ್ಯೋ ಅಕ್ಕ,
ಪ್ರಾರಂಭ ಅಲ್ಲಿದ್ದಲೇ
ಯಾರ ಅಕ್ಕ ಅಂತ ಕೇಳಿದ್ರೆ ಪ್ರಾರಂಭ ಆಯ್ತಾ, ನಿಮ್ಮ ಬೊಜ್ಜ ಆಯ್ತು ಅಂತಲೇ ಲೆಕ್ಕ.
ಹೇಳ್ತಿದ್ದೆ.
ಈಗೆಲ್ಲ ಪ್ರಾರಂಭ ಮಾಡುವುದೇ ಅದರಿಂದ.
ಆಯ್ತು, ನನ್ನ ಮುಖ ಹಾಗುಂಟು ಲಕ್ಷಣದಲ್ಲಿ ಕೇಳ್ತಾರೆ.
ಹಾ ಹಾ ಹಾ
ಆಗ ನನಗೆ ಪರಿಚಯ ಹೇಳಲಿಕ್ಕೆ ಬೇಕು. ಮಾಹಿಷ್ಮತಿ ಅಂತ ಒಂದು ಊರುಂಟು, ಅಲ್ಲಿ ನೀಲಧ್ವಜ ಅಂತ ಒಬ್ಬ ನರಸತ್ತ ಗಂಡಸಿದ್ದಾನೆ.
ಹಾ ಹಾ
ಆ ನರಸತ್ತ ಗಂಡಸು ಕಟ್ಟಿದ ಮಾಂಗಲ್ಯ, ನಾನು ಅವನ ಹೆಂಡತಿ ಅಂತ ಊರು ತುಂಬ ನಿಮ್ಮ ಹೆಸರೇ ಹಾಳು ಮಾಡ್ಲಿಕ್ಕೆ ಬೇಕಂತ.
ಹಾ. ಆಗ ಅವರೆಲ್ಲ ಏನ್ ತಿಳ್ಕೊಳ್ತಾಳೆ?
ಎಂತದ್ದು?
ನರಸತ್ ಗಂಡಸನ ಜೊತೆಗೆ ಇರ್ಲಿಕ್ಕಾಗದೆ ಇದ್ದ ಇವಳು ಇನ್ನು ನರ ಸರಿ ಇದ್ದ ಗಂಡಸನ ಜೊತೆ ಹೇಗಿದ್ದಾಳು?
ಇಲ್ಲ ಇಲ್ಲ, ನಿಜವಾಗಿ ಆದ್ರೆ ಅಂತ ನರತ್ವ ಇದ್ದವನ ಜೊತೆಯಲ್ಲಿ ಹೆಣ್ಣು ತಲೆ ತಗ್ಗಿಸಿಕೊಂಡಿರುವುದು, ಇಂಥ ಈ ನರಸತ್ತ ಗಂಡಸು ಜೊತೆ ಇರುವುದಲ್ಲ.
ಯಾಕೆ ಕಳಿಸ್ಬೇಡ ನೀನು?
ಆಯ್ತಲ್ಲ, ಕಳ್ಚೋದಿಲ್ಲ ಅಂತ ಹೇಳ್ತಲ್ಲ, ಆಯ್ತಲ್ಲ.
ನಿವಾರಿಸ. ಅಯ್ಯೋ, ನನ್ನ ಜೀವನದ ಪ್ರಪ್ರಥಮ ಅನುಭವ ನಿನ್ನ ಕಣ್ಣೀರು.
ಏನೋ ಗಂಡ ಹೆಂಡತಿ, ಏನೋ ಗಂಡ ಹೆಂಡತಿ, ನಾಲ್ಕು ಮಾತು ಬರ್ತದೆ, ನಾಲ್ಕು ಮಾತು ಹೋಗುತ್ತೆ.
ಆಹಾ,
ಏನು ಮಗ ಸತ್ತ ಉದ್ವೇಗ, ಅಷ್ಟಕ್ಕೆ ನೀ ಹೆಂಡತಿಯಲ್ಲ ನಾ ಗಂಡ ಅಲ್ಲ ಅಂತ ಬಿಟ್ಟು ಬಿಡುದ?
ಅಯ್ಯೋ, ಆಹಾ ಆಹಾ ಆಹಾ.
ದಮ್ಮಯ್ಯ, ನನ್ನನ್ನು ಬಿಟ್ಟು ಬಿಡಬೇಡಿ, ನಾನು ನಿಮ್ ಜೊತೆ ಇರ್ತೇನೆ ಅಂತ ಕೇಳುದಿಲ್ಲ, ಕೇಳುದಿಲ್ಲ, ಕೇಳುದಿಲ್ಲ.
ಆ ಇವಳು ಸತ್ತು ಹಾಳಾಗಿ ಹೋಗಲು, ಇದು ಹೆಣ್ಣು ಜಾತಿಯೇ ಅಲ್ಲ ಇದು.
ಜಾತಿ ಅಲ್ಲ, ಹೌದಾ?
ಹಾ, ಏನ್ ಹ
ನೋಡಿ ಬೇಕಾದ್ರೆ ಎಲ್ಲ ಗಂಡಸರ ಹಣೆ ಬರ ಇಷ್ಟೇ.
ಹ
ಹೆಂಗಸರು ಎಲ್ಲಿಯಾದ್ರೂ ಸ್ವಲ್ಪ ಧ್ವನಿ ತಗ್ಗಿಸಿ ತಲೆ ತಗ್ಗಿಸಿ ಮಾತಾಡಿದ್ರ ನಿಮ್ಮ ಪುರುಷತ್ವ ಎಲ್ಲ ಕರಗಿ ಹೋಗುತ್ತದೆ.
ಹ ಅಂದ್ರೆ
ನಾನು ತಲೆ ತಗ್ಗಿಸಿ ಧ್ವನಿ ತಗ್ಗಿಸಿ ಮಾತಾಡಿದ್ರೆ ನಿಮ್ಮ ಹಣೆ ಬರಕ್ಕೆ ಬೆಂಕಿ ಬೀಳ್ಲಿಕ್ಕೆ
ನೀನ್ ಹಾಗೆಲ್ಲ ಮಾಡ್ಲಿಕ್ಕೆ ಹೋಗ್ಬೇಡ, ನೋಡುವುದಕ್ಕೆ ಒಂದ್ ರೀತಿ ಅಸಹ್ಯ ಆಗ್ತದೆ.
ಎಂತದಕ್ಕೆ? ಅದೆಲ್ಲ ಹಾಗೆ ಈಗ ಹಾಗೆ ಒಲ್ಲದಲ್ಲಿ ಮೊಸರಲ್ಲಿ ಕಲ್ಸಿಕ್ಕುದು.
ಅದಲ್ಲ, ನಾನೇನು ಕೈ ಹೀಗೆ ಮಾಡಿದ್ ನಿನ್ನನ್ನು ಒಪ್ಕೊಳ್ಳಿಕ್ಕಲ್ಲ, ಏನೋ ಮಾಡ್ಲಿಕ್ಕೆ ಬಂದಿದ್ದಾಳೆ, ಯಾವ ಕೈಯಲ್ಲಿ ಹೊಡೆಯುವುದು ಅಂತ ಹೀಗೆ ಮಾಡ್ಲಿಕ್ಕೆ ಬಂದಿದ್ದೆ.
ಮತ್ತೆ ಮತ್ತೆ ಹೀಗೆ ಮಾಡ್ದೆ ಎಂತದಕ್ಕೆ? ಮತ್ತೆಂತದ್ದು? ಎಲ್ಲ ಸಾಕು, ನಿಮ್ಮ ಹಣೆ ಬರಕ್ಕೆ ಇಟ್ಟುಕೊಳ್ಳಿ, ಗೊತ್ತಾಯ್ತಲ್ಲ ನಿಮ್ಮ ಹಣೆ ಬರ. ಹೋಗ್ತೇನೆ.